ಹಿಂದೂ ಸಾದರ ಸಮಾಜದ ಸದಸ್ಯರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ನೀಡುವ ಕುರಿತು ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿ ಚರ್ಚಿಸಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ್ದ ಸಮಾಜದ ಹಿರಿಯ ಮುಖಂಡರಾದ ಡಿಜೆ ಪಾಟೀಲ ಮಾತನಾಡಿ, ನಮ್ಮಲ್ಲಿ ಸೇವಾ ಮನೋಭಾವ ಇದೆ, ಆದರೆ ಮುಂದಿನ ಯುಗದಲ್ಲಿ ಸ್ಪರ್ಧೆ ಹೆಚ್ಚಿದಂತೆ ಒಗ್ಗಟ್ಟಿನ ಕೊರತೆ ನಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತಿದೆ. ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ರಾಜಕೀಯದಲ್ಲಿ, ವ್ಯಾಪಾರದಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ನಮ್ಮ ಧ್ವನಿ ಪ್ರಬಲವಾಗುತ್ತದೆ, ನಮ್ಮ ಹಕ್ಕುಗಳಿಗಾಗಿ ನಿಲ್ಲಲು ಶಕ್ತಿ ಬರುತ್ತದೆ. ಹಳ್ಳಿಯಲ್ಲಿ, ಪಟ್ಟಣದಲ್ಲಿ ಸಂಘಟನೆಗಳನ್ನ ಬಲಪಡಿಸೋಣ ಎಂದು ಹೇಳಿದರು.
ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ತಹಸೀಲ್ದಾರ್ ಆಫೀಸ್ನಲ್ಲಿ ಸಮಾಜಕ್ಕೆ ಕೊಡಬೇಕಾದಂಥ ಪ್ರೋತ್ಸಾಹದ ಧನದಂತ ಹಂತಲ್ಲ, ಪ್ರೋತ್ಸಾಹವಾಗಿ 2A ಕೊಡ್ತಕ್ಕಂಥ ವಿಚಾರಗಳನ್ನು ಇವತ್ತೆಲ್ಲರೂ ಎಲ್ಲ ಪ್ರಮುಖರು ಮತ್ತು ಈಗ ನೀವು ಬಂದದ್ದ ನಿಮ್ಮ ಎದುರಿಗೆ ಸಮಕ್ಷಮವಾಗಿ ತಹಸೀಲ್ದಾರರು ಒಪ್ಕೊಂಡಿದ್ದಾರೆ. 2A ಇದಕ್ಕೆ ಇದಕ್ಕಂತ ಕನ್ಸಿಡರ್ ಅಲ್ಲ, ನೀವು ಎಲ್ಲದಕ್ಕೂ ಕೊಡ್ಬೇಕನ್ನುವಂಥ ಒಂದು ವಿಚಾರ ಇದ್ದಾಗ ಅದನ್ನೆಲ್ಲದಕ್ಕೂ ಅದಕ್ಕೆ ಒಪ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನೀವು ಏನೂ ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಅವ್ರು ಹೇಳಿದಂಥದ್ದನ್ನು ಸರ್ಟಿಫಿಕೇಟ್ ಮಾತ್ರ ತಾವು ದಯವಿಟ್ಟು ಕಾಯ್ದೆ ಪ್ರಕಾರ ಏನಿದೆ ಅದನ್ನು ನಾವು ಮಾಡೋಣ ಅಂತ. ಅದಿಲ್ಲ ಅಂತಂದ್ರೆ ಅವ್ರಿಗೆ ಕ್ವಾರಿ ಹಾಕ್ತಾರೆ, ಈಶ್ವರ್ ನೀ ಹೆಂಗೆ ಕೊಟ್ಟಿಪ್ಪ ಅಂತೇಳಿ. ಇನ್ನೊಬ್ಬ ನನಗೆ ಯಾಕೆ ಕೊಡ್ಲಿಲ್ಲ, ನನಗೇನಿಲ್ಲ ಅಂದ್ರೆ ನಾನು ಕೊಡ್ರಿ ಅಂತಂದ್ರೆ ನನಗೆ ಯಾಕೆ ಕೊಡ್ಲಿಲ್ಲ ಅಂತ ಕೇಳುವಂಥ ವಿಚಾರ ಬರ್ತೈತೆ. ಅದಕ್ಕೆಲ್ಲ ಹಿರಿಯರು ಅದಾರ ಇಲ್ಲಿ, ಎಲ್ಲ ಹಿರಿಯರು ಕೂಡ್ಕೊಂಡು ನೀವು ಬಂದಿದ್ದಕ್ಕೆ ಇನ್ನೂ ಹೆಚ್ಚಿನ ನಮ್ಮ ಸಮಾಜಕ್ಕೆ ಬಲ ಬಂದಂಗೆ ಐತಿ. ಅದಕ್ಕೆ ಯಾವುದೇ ವಿಚಾರಗಳಿರಲಿ ನಾವೆಲ್ಲರೂ ಕೂಡ ನಮ್ಮ ಸಮಾಜಕ್ಕೆ ಏನು ಲಾಭ ಆಕತಿ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಸಹಾಯ ಸಹಕಾರ ಸಿಗುತ್ತೆ ಅನ್ನೋದನ್ನ ಎಲ್ಲರೂ ಕೂಡ್ಕೊಂಡು ಮಾಡೋಣ ಅನ್ನುವಂಥ ವಿಚಾರಗಳನ್ನ ತಮ್ಮ ಎದುರು ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾವುದೇ ವಿಚಾರ ಇರಲಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಮಾಜದ ಅನೇಕರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಬಳಿಕ ಪ್ರಮಾಣ ಪತ್ರ ನೀಡುವ ಕುರಿತು ಆಗುತ್ತಿರುವ ಅನ್ಯಾಯದ ಬಗ್ಗೆ ತಹಶೀಲ್ದಾರ್ ಕಚೇರಿಗೆ ತೆರಳಿ ಸಮಾಲೋಚನೆ ನಡೆಸಲಾಯಿತು. ನಂತರ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಸಮಾಜದ ಮಕ್ಕಳಿಗೆ ಶೈಕ್ಷಣಿಕವಾಗಿ 2A ಪ್ರಮಾಣ ಪತ್ರ ನೀಡಲು ಹಿಂದೇಟು ಹಾಕುತ್ತಿರುವುದರಿಂದ ಮಕ್ಕಳಿಗೆ ವ್ಯಾಸಂಗಕ್ಕೆ ತುಂಬಾ ಅನಾನುಕೂಲ ಉಂಟಾಗಿದ್ದು, ಈ ಮೊದಲು ಪ್ರಮಾಣ ಪತ್ರವನ್ನ ನೀಡುತ್ತಾ ಬಂದಿದ್ದು, ಈಗ ನೀಡಲು ಹಿಂದೇಟು ಹಾಕುತ್ತಿರುವವರ ವಿರುದ್ಧ ಸಮಾಜದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದರು.
ನಿಮಗೆಲ್ಲ ಸೇರಿಸಿ ಗೊತ್ತಿದೆ.
ನಾವು ಸರ ಅದು ಗೊತ್ತಿದ್ದ ನಾವು ಎಲ್ಲ ಇಲ್ಲಿ ಮಟ್ಟ ನಾವು ಒಂದು
ದಯವಿಟ್ಟು
ಒಂದ್ ನಿಮಿಷ, ಒಂದ್ ನಿಮಿಷ ತಡಿ ಯಪ್ಪ, ಮಾತಾಡಿ ತಡಿ ಅವ್ರ.
ಮಾನವೀಯತೆಯಿಂದ ಬಂದಿವಿ. ಇದ ಮಿಕ್ಕಿ ಬಂದತ್ತೀಗ.
ದಯವಿಟ್ಟು ಕೇಳ್ಕೊಡ್ರಿ, ನೀವೆಲ್ಲ ಹಿರಿಯರಿದ್ದೀರಿ, ದಯವಿಟ್ಟು ಕೇಳ್ಕೊಡ್ರಿ, ಎಲ್ಲರೂ ಹಿರಿಯರಿದ್ದೀರಿ, ಭಾಳ ಪ್ರಜ್ಞಾವಂತರಿದ್ದೀರಿ. ಏನು ನಮ್ಮ ಆಫೀಸ್ದಿಂದ ಏನು ಅಚಾತುರ್ಯ ಆಗಿದ್ದು ಅದಕ್ಕೆ ಮೊದಲ ಕ್ಷಮೆ ಕೇಳ್ತೀನಿ, ಆಯ್ತಾ?
ಓಕೆ
ಕ್ಷಮೆ ಕೇಳ್ತೀನಿ. ಇನ್ನು ಮುಂದೆ ಹಿಂಗೆ ಆಗ್ಲಾರ್ದಂಗೆ ನಾನು ಎಚ್ಚರ ವಹಿಸ್ತೀನಿ. ನಮಗೆಲ್ಲ ಸ್ಟಾಫನ್ನು ಕರೆದು ಎಚ್ಚರಿಕೆಯನ್ನು ಕೊಡ್ತೀನಿ.
ಓಕೆ
ನಾವು ನಿಮಗೆ ನಿಮ್ಗೆ ಯಾವ್ದು ಕಾಸ್ಟ್ ಸರ್ಟಿಫಿಕೇಟ್ ನಮ್ಗೆ ಕೊಡಕ್ಕೆ ನಮ್ಗೇನ್ರಿ?
Yes sir.
ಸ್ಥಾನಿಕ ಚೌಕಾಸಿ ಮಾಡೋದು ಕೊಡ್ತೀವಿ, ಮಾಡೋದು ಅಷ್ಟೇ ನಮ್ಮ ಕೆಲಸ
ಆಮೇಲೆ ಓನ್ಲಿ ಎಜುಕೇಶನ್ ಪ್ರಪೋಸ್ ಅಲ್ಲ ಸರ್, ಯಾಕಂದ್ರೆ ಎಲ್ಲದಕ್ಕಂದ್ರೆ ತಡ್ರಿ,
ಸರ, ಎಲ್ಲದಕ್ಕೂ 2A ಕೊಡ್ಬೇಕಾರ ಚುನಾವಣೆ
ಎಲ್ಲಕ್ಕೂ ಕೊಡ್ರಿ, ಕೊಡ್ತಾ ಇದ್ದೀವಿ.
ಕನ್ಫ್ಯೂಸ್ ಇಡಿಸ್ಬೇಡ್ರಿ. ಅವ್ರಿಗೂ ಅದು ಕನ್ಫ್ಯೂಸ್ ಆಕತೈತಿ.
ಟೋಟಲಿ 2 years ಎಲ್ಲದಕ್ಕೂ ಕೊಡು.
subsidy ಒಳಗೆ ಏ ತಡ್ರಿ, ರೈತರಿಗೆ
ತಡ್ರಿ,
ತಡ್ರಿ, ಮಾತಾಡ್ತಾರೆ ತಡ್ರಿ.
ರೈತರಿಗೆ ಸರ ರೈತರಿಗೆ ಸಣ್ಣ
ಮುಂದೆ ಐತಿ ನೋಡ್ರಿ.
ಎಲ್ಲಕ್ಕೂ
ಕೂರಿಗೆ ಕುಂಟೆ ಸಣ್ಣ ಹಿಡುವಳಿದಾರ
ಅಷ್ಟೇ.
ಕುಂಟಿ ತಗೊಳಕ್ ಈಗ ನಾವು ತೋಟಗಾರಿಕೆ ಇಲಾಖೆಗೆ ಒಂದು ಅರ್ಜಿ ಹಾಕ್ತೀವಿ ಅಂತ ಇಟ್ಕೊಳ್ರಿ. ಏನೋ ಒಂದು ಅನುಕೂಲ ಅದ, ತೋಲಿ ಬಿಡ್ಲಿ ಅವ್ರು, ಅದನ್ನೊಂದು ಅನುಕೂಲ ಮಾಡಿಕೊಡ್ರಿ.
ನೀವೆಲ್ಲ ಅಲ್ಲ ಅಲ್ಲ, ನೀವು ಒಂದು ಮಾತು ಹೇಳ್ಬಿಡಿ ಸರಿ. ಸಮಾಜದ ಎಲ್ಲ ಜನ ಬಂದಾರೆ, ಇನ್ನು ಯಾರೇ ಬರಲಿ 2Aಕ ನಾವು 2A form ನಿಮಗೆ ಕೊಡ್ತೇವೆ, 2A ಕೊಡ್ತೇವೆ.
ಎಜುಕೇಶನ್ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಸುಮ್ಮನೆ ಕೊಟ್ಟು ಅಷ್ಟೇ
ಕೊಡ್ರಿ. ಅದು ಮುಂದೆ ಸಿಂಧುತ್ವ ಬರ್ಲಿ ಬಿಡ್ಲಿ, ಅದು
ಮುಗಿದು. ನಮಗೆ
ಅದು ನಮ್ಮ ಹೋರಾಟ ರೀ, ನಮ್ಮ ಹೋರಾಟ.
ಮುಂದೆ ಮಾತಾಡೋದು ಬೇರೆ ಅಧಿಕಾರಿಗಳು.
ನೀವು ಅದನ್ನ ಯಾಕೆ ಹೇಳ್ತೀರಿ? ನಾವು ಹೋರಾಟ ಅದ.
ಅಲ್ಲ, ಅಲ್ರಿ, ಅದು ನೌಕರಿ
ಏನಾಗಿಲ್ಲ ಸರ್, ನಾವು ಅದಕ್ಕೆ
ನೀವು
ಬಂದಾಗಲ್ಲ ಸರ್.
ಫೈಟ್ ಮಾಡಕ್ ಶಕ್ತಿ ಐತಿ ಸರ್ ಅದಕ್ಕೆ.
ಹೇಳಬೇಡ್ರಿ ಅದನ್ನ.
ಈಗ ಏ ತಡ್ರಿ, ಆ ಸಿಂಧುತ್ವ ಬರೋದಕ್ಕೆ ಮೊನ್ನೆ 16 ಮಂದಿ ಅದು ಕೋರ್ಟ್ ಆರ್ಡರ್ ಆದ್ ಸರ್.
ಸಿಂಧುತ್ವ ನೀವೇ ರಿಜೆಕ್ಟ್ ಮಾಡ್ರಿ, ಅದನ್ನ ತೊಗೊಂತೇವ್ ನಾವು.
ಆರ್ಡರ್ ಆಗೈತೆ ಬಿಡ್ರಿ ಅದು.
16 ಮಂದಿ ಆದ್ರು,
16 ಮಂದಿಗೆ ಆರ್ಡರ್ ಆಗೈತ್ರಿ, ತೊಗೊಂತೇವ್ ನಾವು.
ಮೊನ್ನೆ ಹೇಳಿ ನಾನು ಸರ್ಗೆ ಮೊನ್ನೆ ಹೇಳಿ ನಾನು.
16 ಮಂದಿ ಕೋರ್ಟ್ ಆರ್ಡರ್ ಆದ್ರು. ಮತ್ತೆ ಈಗ ಏನ್ ಚಟ ಐತಿ?
ಆರ್ಡರ್ ಆಗೈತಲ್ಲ ಮೊನ್ನೆ.
ಒಂದು ನಿಮಿಷ, ಒಂದು ನಿಮಿಷ.
ಒಂದೇ ನಿಮಿಷ ನಾನು ಕೇಳ್ತೀನಿ.
ಹಾಂ ಹೇಳ್ರಿ.
ಹಾ, ಹೇಳಿ
ನಮ್ಮ ಕಾಳಜಿ ಏನಂದ್ರೆ,
ಹಾಂ.
ಮೊದಲಿನಂತೆ ಪ್ರಮಾಣಪತ್ರ ನೀಡಲು ತಹಶೀಲ್ದಾರ್ ರಾಜು ಮಾವರಕರ ಅವರಿಗೆ ಒತ್ತಾಯಿಸಿದಾಗ ತಹಶೀಲ್ದಾರ್ ಅವರು ಮಾತನಾಡಿ, ಸರ್ಕಾರದ ನಿಯಮಾವಳಿ ಪ್ರಕಾರ ಪರಿಶೀಲಿಸಿ ಪ್ರಮಾಣಪತ್ರ ನೀಡುವುದಾಗಿ ಸಮಾಜದ ಮುಖಂಡರಿಗೆ ಮನವರಿಕೆ ಮಾಡಿದರು. ಈ ಹಿಂದಿನ ತೊಂದರೆಗಳನ್ನು ಪರಿಶೀಲಿಸಿ ಪುನಃ ಈ ರೀತಿ ತೊಂದರೆ ಆಗದಂತೆ ನಿಗಾ ವಹಿಸುವುದಾಗಿ ಹೇಳಿದರು.
ವಿಲೇಜ್ ಅಕೌಂಟೆಂಟು ನೋಡಿ ರಿಪೋರ್ಟ್ ಹಾಕ್ತಾನೆ, ಏನಿದೆ, ಹೌದು ಇವರು ಆಚಾರ ವಿಚಾರ, ಸಂಪ್ರದಾಯ, ಮದುವೆ ಪದ್ಧತಿ, ಆಹಾರ ಪದ್ಧತಿ ಎಲ್ಲ ಸಾದರು ಹಿಂದೂ ಸಾದರ ಪ್ರಕಾರ ಮಾಡ್ತಾರೆ, ಇವರಿಗೆ ಹಿಂದೂ ಸಾದರ ಪ್ರಮಾಣ ಪತ್ರ ಕೊಡಲು ಅಡ್ಡಿ ಇಲ್ಲ ಅಂತೇಳಿ ಅವರು ಏನ್ ಮಾಡ್ತಾರೆ, ರೆಕಮೆಂಡೇಶನ್ ಕೊಡ್ತಾರೆ, ರೆಕಮೆಂಡ್ ಮಾಡ್ತಾರೆ ಅವರು.
ರಿಪೋರ್ಟ್ ಹಾಕ್ಬೇಕು. ಎಲ್ಲ ವಿಲೇಜ್ ಅಕೌಂಟೆಂಟ್
ಅವ್ರಿಗೆ ಕೊಡೋಕೆ ಅಧಿಕಾರ ಇಲ್ಲ ವಿಲೇಜ್ ಅಕೌಂಟೆಂಟ್. ಅದನ್ನ ಏನ್ ಮಾಡ್ತಾರೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಆದವ್ರು ಏನ್ ಮಾಡ್ತಾರೆ, ವೆರಿಫೈ ಮಾಡ್ತಾರೆ. ಹೌದು, ವಿಲೇಜ್ ಅಕೌಂಟೆಂಟ್ ರಿಪೋರ್ಟ್ ಆದ ಮೇಲೆ ಹೌದು ಇವರು ಕೊಡ್ಬೋದು ಅಂತ ರೆಕಮೆಂಡ್ ಮಾಡ್ತಾರೆ. ಇವರಿಂದ ನಮಗೆ ಕೇಸ್ ವರ್ಕರ್ ಬರ್ತದೆ, ಅವರು ಸಹ ಎಲ್ಲ ಡಾಕ್ಯುಮೆಂಟ್ ಅನ್ನ ನೀವೆಲ್ಲ ಅಪ್ಲೋಡ್ ಮಾಡಿರ್ತಿರಲ್ಲ, ಅದನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ನನ್ನ ಲಾಗಿನ್ ಕಳಿಸ್ತಾರೆ. ನಾನೆಲ್ಲ ಡೀಟೇಲ್ ಆಗಿ ನೋಡ್ತೀನಿ, ಎಲ್ಲ ಓಕೆ ಇತ್ತಂದ್ರೆ ಅಪ್ರೂವ್ ಕೊಡ್ತೀನಿ. ಇದು ಪ್ರೊಸೀಜರು ನಾನು ಹೇಳ್ತಾ ಇದ್ದೀನಿ. ಅವಾಗ ಏನ್ ಮಾಡ್ಬೇಕು, ಪಂಚಾಯತ್ ಅಂತಿದೆ, ಇದು ಒಂದು ರೆಡಿ ಫಾರ್ಮ್ಯಾಟ್ ಐತಿ ಇದು. ಇದರಲ್ಲಿ ಕೆಲವೊಬ್ರು ತಪ್ಪುಗಳು ಸಹ ಆಗ್ಬೋದು.
ಸರ್.
ಅದಕ್ಕೆ ಏನ್ ಹೇಳಕತ್ತೀನಿ, ಒಂದು ಪಂಚಾಯತಸ್ಥನ ಬಹಳ ಇಲ್ಲ ಕೇಸಸ್, ಕೆಲವೊಂದ್ ಕಡೆ ಅಷ್ಟೇ ಇದಾವೆ. ನೀಟಾಗಿ ಕೈಲೇ ಬರೋದು, ವಿಲೇಜ್ ಅಕೌಂಟೆಂಟು ರೆವಿನ್ಯೂ ಇನ್ಸ್ಪೆಕ್ಟರ್ ಸಹಿ ಮಾಡಿಬಿಟ್ರೆ ಆಯ್ತು, ಪಂಚಾಯತ್ ಆಯ್ತು. ಜವಾಬನ್ನ ಅದೇ ವ್ಯಕ್ತಿನ ಯಾರು ಅರ್ಜಿ ಹಾಕ್ತಿರ್ತಾರಲ್ಲ ಅವರೇ ಹಾಕ್ಬೇಕು, ಅವರೇ ಕೊಡ್ಬೇಕು ಅದನ್ನ ಬರೋದು. ನಾನು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನೇ ಜವಾಬ್ದಾರಿ ಇರ್ತೀನಿ ಅದಕ್ಕೆ ಅಂತ ಇದೇ ಕಾಣಿಸಿಲ್ಲ. ಇದ್ರೊಳಗಡೆ ಕಾನೂನು ಬಾಹಿರ ದಾಖಲೆ ನೀಡಿ ಜಾತಿ ಪ್ರಮಾಣ ಪತ್ರ ಪಡೆದಿಲ್ಲ, ಕಾನೂನು ರೀತಿ ಶಿಕ್ಷೆಗೆ ಒಳಪಡ್ತೇನೆ, ಹಂಗೆ ಏನಾದ್ರು ತಪ್ಪಿದ್ರೆ ಅಂತ ಹೇಳಿ ತಾನ ಜವಾಬ್ ಕೊಡ್ಬೇಕಾಗ್ತದೆ.
ಈ ಸಂದರ್ಭದಲ್ಲಿ Hanumantha Gowdra Patil, SF Bengeri, Danappa Gangayi, NN Patil, Venkanagouda Patil, Ishwarappa Gangayi, Basavaraj Koppada, Mallikarjuna Kiresura, Mallikarjuna Patil, Totappagowda Patil, Prakash Gowda Patil, ವಕೀಲರಾದ UM Patil, IB Betadura, Prakash Sorati, UC Patil, Rajugowda Patil ಸೇರಿದಂತೆ ಸಮಾಜದ ಪ್ರಮುಖರು ಇದ್ದರು. Ravi Kamadolli, 9 Live News, Kundgol.